ಗೀತಾ ಮಹಾತ್ಮೆ. ಅರ್ಜುನನು ತಾನು ಮಾಡುವ ಕರ್ಮದಿಂದ ತನಗೆ ಸ್ವರ್ಗವೋ ನರಕವೋ ಎಂಬ ದ್ವಂದ್ವದ ಕಲ್ಪನೆಯಲ್ಲಿ ಏನೊಂದೂ ತಿಳಿಯದೆ ಕುಳಿತ ಸಂದರ್ಭದಲ್ಲಿ ಭಗವಂತ ಅವನಿಗೆ ಗೀತೆಯ 2ನೇ ಅಧ್ಯಾಯದ 45ನೇ ಶ್ಲೋಕದಲ್ಲಿ ಸರಿಯಾದ ಉಪದೇಶ ನೀಡುತ್ತಾನೆ. ತ್ರೈಗುಣ್ಯ ವಿಷಯ ವೇದಾಃ ನಿಸ್ತ್ರೈಗುಣ್ಯೋ ಭವಾರ್ಜುನ ನಿರ್ದ್ವಂದ್ವೋ ನಿತ್ಯಸತ್ವಸ್ಥಃ ನಿರ್ಯೋಗಕ್ಷೇಮ ಆತ್ಮವಾನ್. ಎಲೈ ಅರ್ಜುನ, ವೇದಗಳಲ್ಲಿ ತ್ರಿಗುಣಗಳ ವಿಷಯವಾಗಿ ಹೇಳಲ್ಪಟ್ಟಿದೆ. ಆದರೂ ನೀನು ಈ ಮೂರೂ ಗುಣಗಳಿಂದ ಅತೀತನಾಗು. ನಿಸ್ವಾರ್ಥ ಬುದ್ಧಿಯಿಂದ ಯಾವುದೇ ದ್ವಂದ್ವಗಳಿಗೆ ಎಡೆಕೊಡದೆ ಭಗವಂತನ ಚಿಂತನೆಯಲ್ಲೇ ಇದ್ದು ಕರ್ಮ ಮಾಡು. ಇದರಿಂದಲೇ ನಿನಗೆ ಶ್ರೇಯಸ್ಸು. ನಿನ್ನ ಯೋಗಕ್ಷೇಮದ ಚಿಂತೆ ನನಗೆ ಬಿಟ್ಟು ಬಿಡು ಎನ್ನುತ್ತಾನೆ ಶ್ರೀಕೃಷ್ಣ. ಮಾನವನು ತಿಳಿದೋ ತಿಳಿಯದೆಯೋ ಹಲವಾರು ಬಾರಿ ಅನಿವಾರ್ಯವಾಗಿ ಇನ್ನೊಬ್ಬರ ನೋವಿಗೆ ಕಾರಣನಾಗುತ್ತಾನೆ. ಬಳಿಕ ಆ ಬಗ್ಗೆ ವ್ಯಥೆ ಪಡುತ್ತಾನೆ. ಉದಾಹರಣೆಗೆ, ದೇಶವನ್ನು ಕಾಯುವ ಸೈನಿಕರು ಎದುರಾಳಿಗಳನ್ನು ನೋಯಿಸುವುದು, ಸಾಯಿಸುವುದು ಸ್ವಾಭಾವಿಕ. ಅದು ಅವರ ಕರ್ತವ್ಯ. ಇಲ್ಲಿ ದಯೆ, ಕರುಣೆ, ಪಾಪ ಪ್ರಜ್ಞೆಗಳಿಗೆ ಎಡೆಯಿಲ್ಲ. ಅದರಿಂದ ಅವರಿಗೆ ಪಾಪವೂ ಅಂಟುವುದಿಲ್ಲ. ಹಾಗಿರುವಾಗ ಯಾವುದೇ ದ್ವಂದ್ವವಿರದೆ ಹೋರಾಡುವುದೇ ಸರಿ ಎಂಬ ಒಂದು ನಿಶ್ಚಯಾತ್ಮಕ ಬುದ್ಧಿಯಿಂದ ಕರ್ತವ್ಯ ಮಾಡಬೇಕು. ಅಂತಹ ಮನಸ್ಥಿತಿ ಬರಬೇಕಾದರೆ ನಾವು ತ್ರಿಗುಣಾತೀತರಾಗಬೇಕು. ತಾಮಸ, ರಾಜಸ ಮತ್ತು ಸಾತ್ವಿಕ ಗುಣಗಳಿಗೆ ಅಂಟಿಕೊಳ್ಳಬಾರದು. ಇದು ಅರ್ಜುನನಿಗೆ ಕರ್ತವ್ಯದ ಬಗ್ಗೆ ಭಗವಂತ ಕೊಟ್ಟ ವಿವರಣೆ. ಗೀತೆಯಲ್ಲಿ ಬರುವ ತತ್ವಗಳು ಬಹಳ ಗೂಢ ಹಾಗೂ ಗಾಢವಾದ ವಿಚಾರಗಳು. ಇದು ಆಳವಾದ ಸಮುದ್ರವಿರುವಂತೆ. ನುರಿತ ಈಜುಗಾರನು ಮಾತ್ರ ಸಮುದ್ರದ ಆಳಕ್ಕಿಳಿದು ಅಲ್ಲಿ ಹುದುಗಿರುವ ಮುತ್ತುರತ್ನಗಳನ್ನು ತರಲು ಸಾಧ್ಯ. ಭಗವದ್ಗೀತೆಯನ್ನು ಯಾವ ದೃಷ್ಟಿಯಿಂದ ನೋಡಿದರೂ ಅದು ತನ್ನದೇ ಆದ ವೈಶಿಷ್ಟ್ಯವನ್ನು ತೋರಿಸುತ್ತದೆ. ಮಾನವ ಕುಲಕ್ಕೆ ಬೇಕಾದ ಮಾರ್ಗದರ್ಶನವನ್ನು ನೀಡುತ್ತದೆ. ಕೆಲವೊಮ್ಮೆ ಕರ್ಮ ಮಾಡಿದರೂ ತಪ್ಪು, ಮಾಡದಿದ್ದರೆ ಅದಕ್ಕಿಂತಲೂ ದೊಡ್ಡ ತಪ್ಪು. ಅರ್ಜುನನು ಧರ್ಮ ಕರ್ಮಗಳ ನಡುವಿನ ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದಾಗ ಭಗವಂತ ಅವನಿಗೆ ಅವನ ಕರ್ತವ್ಯವನ್ನು ನೆನಪಿಸುತ್ತಾನೆ. ಶತ್ರು ಸೈನ್ಯವನ್ನು ಎದುರಿಸಿ ಅಧರ್ಮದಿಂದ ಧರ್ಮವನ್ನು ರಕ್ಷಿಸುವುದು ನಿನ್ನ ಕರ್ತವ್ಯ.
ಇದರಿಂದ ಯಾವ ಪಾಪವೂ ಅಂಟುವುದಿಲ್ಲ ಎಂಬ ಭರವಸೆಯೊಂದಿಗೆ ಭಗವಂತ ಧರ್ಮಸೂತ್ರ ಹಾಗೂ ಕರ್ಮಸೂತ್ರದ ಸೂಕ್ಷ್ಮಗಳನ್ನು ಅರ್ಜುನನಿಗೆ ವಿವರಿಸುತ್ತಾನೆ. ನಮ್ಮ ಬಾಳಿನಲ್ಲಿ ಬರುವ ಇಂತಹ ಅನೇಕ ಸಂದಿಗ್ಧ ಪರಿಸ್ಥಿತಿಗಳನ್ನು ಎದುರಿಸಲು ಭಗವಂತನ ಈ ನುಡಿಯೇ ಪ್ರೇರಕವಾಗಿದೆ. ಹರಿ ಓಂ.